ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ನಮಸ್ತೆ, ಹೇಳಿ ಸರ್.
ಹಲೋ ಸರ್, ಇದು Santro zip ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ, ಎಷ್ಟು ಮಾಡಲ್ ಇದು?
ಹಲೋ,
ಮಾಡಲ್ ಎಷ್ಟು ಗಾಡಿ ಇದೆ ಜಿಪ್ಪು?
ಯಾವ ಗಾಡಿ ಇದು?
Santro zip.
ಜಿಪ್ಪಾ?
ಹಾಂ,
99.
99 ಮಾಡಲ ಇದು?
ಹಾಂ,
ಓನರ್ ಎಷ್ಟು ಇದಾರಣ?
4 ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಐತೆ, ತುಂಬಾ ಜಿನಿಯನ್ ಐತೆ ಗಾಡಿ, ಒರಿಜಿನಲ್ ಪೇಂಟಲ್ಲಿ ಐತೆ.
ಹ್ಞೂ, ಹಾಂ, ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಸೂಪರ್.
ಇಂಜಿನ್ ಟೈರ್ ಎಲ್ಲ ಚೆನ್ನಾಗಿದೆಯಾ?
ಇಂಜಿನ್ನು ಟೈರು ಎಲ್ಲ ಎಲ್ಲ ಚೆನ್ನಾಗೈತೆ ಬೈ, ಸಸ್ಪೆಷನು ಎಲ್ಲ ರೀತಿಯಿಂದ ಚೆನ್ನಾಗೈತೆ.
ಹ್ಞೂ ಹ್ಞೂ 99 ಮಾಡಲು. ಫೀಚರ್ಸ್ ಏನಿದೆ?
ಹ್ಞೂ, AC,
ಹಾಂ,
manual, electronic steering, 4 mag wheel.
ಹ್ಞೂ, ಹೌದಾ? ನಾಲ್ಕು ಮ್ಯಾಗ್ಲು ಬರ್ತದಾ?
ನಾಲ್ಕಿಲ್ಲ ಐದು ಇರ್ಬೋದು. ಇರಿ ಒಂದು ನಿಮಿಷ ಹಂಗಿಲ್ಲ.
ಹಾಂ,
ಇಲ್ಲ, ನಾಲ್ಕು.
ನಾಲ್ಕು.
ನಾಲ್ಕೆ. ಹ್ಮ್.
ಟೈರ್ ಎಷ್ಟು ಪರ್ಸೆಂಟ್ ಇದೆ ಟೈರ್ಗಳು?
ಹಾ,
ಟೈರ್ಗಳು ಎಷ್ಟು ಪರ್ಸೆಂಟ್ ಇದಾವೆ?
ಟೈರ್ಗಳು ಮೂರು ಹೊಸದೈತೆ, ಒಂದ್ ಕಮ್ಮಿ ಐತೆ.
ಗಾಡಿಯಲ್ಲಿ ಡೆಂಟು ಸ್ಕ್ರಾಚಸ್ ಏನಾರು ಇದೆಯಾ ಬಾಯ್?
ಏನಿಲ್ಲ, ತುಂಬಾ ಚೆನ್ನಾಗೈತೆ ಗಾಡಿ, ಒರಿಜಿನಲ್ ಪೇಂಟ್ ಅಲ್ಲಿ ಐತೆ.
ಹೌದಾ?
ಹ್ಮ್.
ಲೊಕೇಶನ್ ಎಲ್ಲಿದೆ ಗಾಡಿ?
ಪೆಟ್ರೋಲ್ ಪ್ಲಸ್ ಗ್ಯಾಸ್ ಎರಡು.
ಹಾಂ ಹಾಂ ಹಾಂ
ಪೆಟ್ರೋಲ್ ನಿಮ್ಗೆ 18 ಬರುತ್ತೆ ಅಂತ ಮೈಲೇಜು.
ಹಾಂ,
ಹಾ, ಸ್ಟೇರಿಂಗ್ ಸ್ಟೆಪ್ನಿ ಗ್ಯಾಸು 26 ಬರ್ತಾ ಇದೆ ಅಂತೆ FC mileage.
ಹೌದಾ?
ಹಾ, 26 ಪೆಟ್ರೋಲ್
ಗ್ಯಾಸ್ ಮತ್ತೆ ಪೆಟ್ರೋಲ್ ಎರಡು ಇದೆಯಾ?
ಎರಡು ಐತೆ.
ಹ್ಞೂ ಹ್ಞೂ ಲೊಕೇಶನ್ ಎಲ್ಲಿದೆ ಗಾಡಿ?
ಹಾ,
ಲೊಕೇಶನ್ ಗಾಡಿ ಇರೋದು
ಲೊಕೇಶನ್ NR Mohalla.
ಯಾವುದು?
NR Mohalla, Reliance function hall.
NR ಮೊಹಲಣ್ಣ,
ಹಾ
ಮೈಸೂರಾ ಇದು?
ಹಾ, ಮೈಸೂರು ಮೈಸೂರು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಬೈ 72 ಹೇಳ್ತಾ ಇದೀವಿ, ಒಂದ್ 5,000 ರೂಪಾಯಿ ಹೆಚ್ಚು ಕಮ್ಮಿ.
ಹಾಂ,
Vehicles Dealer ಚಾನಲ್ ಕಡೆಯಿಂದ ಬಂದ್ರೆ 67ಗೆ ಫೈನಲ್ ಕೊಡ್ತಾರೆ ಸರ್.
ಒಂದು 5,000 ಬಿಟ್ಟು ಕೊಡ್ತೀವಿ. 67,000 ಕೊಡ್ತೀರಾ ಫೈನಲು?
ಫೈನಲ್, ಅದು ಡೆಡ್ ಫೈನಲ್.
ಅದು ನಮ್ಮ ಚಾನಲ್ ಕಡೆಯಿಂದ ಬಂದವ್ರಿಗೆ.
ಹಾ,
ಓಕೆ ಓಕೆ ಬೈ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಗಾಡಿ ಒರಿಜಿನಲ್ ಪೇಂಟ್ ಅಲ್ಲಿ ಐತೆ, ಟೈರು ಮ್ಯಾಗ್ ವೀಲು ಎಲ್ಲ ಚೆನ್ನಾಗೈತೆ.
ಹಾಂ,
ಪೆಟ್ರೋಲ್ ಪ್ಲಸ್ ಗ್ಯಾಸ್ ಆಪ್ಷನಲ್ ಅಲ್ಲಿ, ಡಾಕ್ಯುಮೆಂಟ್ ರನ್ನಿಂಗ್ ಐತೆ.
ಹಾಂ ಹಾಂ,
100% accident free vehicle.
Final ಎಷ್ಟಂದ್ರೆ ನಮ್ಮ ಕಡೆಯಿಂದ ಬಂದರೆ
67,000,
67,000ನಾ?
67,000 ರೂಪಾಯಿ ಆಫರಿಂಗ್ ಪ್ರೈಸ್.
ಓಕೆ ಓಕೆ ಬೈ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ.
ಬೇರೆಯವ್ರ ಥರ 90,000 85,000 ಹೇಳ್ತಾ ಇಲ್ಲ.